ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು ಹುಬ್ಬಳ್ಳಿ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ ಹಾಗೂ ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲಕರ ಹಾಗೂ ಚಾಲಕರ ಸಂಘ ಶ್ರೀ ಸಿದ್ದಾರೂಢ ಸ್ವಾಮಿ ಆಟೋ ರಿಕ್ಷಾ ನಿಲ್ದಾಣದ ವತಿಯಿಂದ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಅರವಟಿಗೆಯ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದ ಅಧ್ಯಕ್ಷರಾದ ಶೇಖರಯ್ಯ ಮಠಪತಿ ಅವರ ಆಗಮಿಸಿದ್ದರು ಮತ್ತು ಎಲ್ಲಾ ನಿಲ್ದಾಣದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಪಾಲ್ಗೊಂಡಿದ್ದರು. ವರದಿಗಾರ ಯೂಸುಫ್ ಎನ್ ಬೇಪಾರಿ ಇವರೊಂದಿಗೆ ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ಆವರಣದಲ್ಲಿ ಸಿದ್ದಾರೂಢ ಸ್ವಾಮಿ ಆಟೋ ರಿಕ್ಷಾ ನಿಲ್ದಾಣದ ವತಿಯಿಂದ ಇವತ್ತಿನ ದಿನ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸಿದ್ದಾರೂಢ ಸ್ವಾಮಿ ಆಟೋ ರಿಕ್ಷಾ ನಿಲ್ದಾಣದ ಚಾಲಕರು ಮತ್ತು ಮಾಲಕರು ಎಲ್ಲರೂ ಸೇರಿ ಇವತ್ತು ಸಾರ್ವಜನಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಮತ್ತು ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದ ಅಧ್ಯಕ್ಷರಾದ ಶ್ರೀ ಶೇಖರಯ್ಯ ಮಠಪತಿ ಅವರು ಅವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ಹಾಗೂ ನಮ್ಮ ಇಂಡಿಪಂಪ ಹಳೆ ಹುಬ್ಬಳ್ಳಿ ಇಂಡಿಪಂಪ್ ಪೊಲೀಸ್ ಠಾಣೆ ನಮ್ಮ ಆತ್ಮೀಯ ಸಾಹೇಬರಾದಂಥ ತಾರ್ಯಾಳ್ ಸಾಹೇಬ್ರ ಅವರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಇಂಡಿಪಂಪ್ ಪೊಲೀಸ್ ಠಾಣೆಯ ತಾರ್ಯಾಳ್ ಸಾಹೇಬರಾದ ಒಂದೆರಡು ಮಾತನ್ನು ಮಾತಾಡಬೇಕು.
ಎಲ್ಲರಿಗೂ ನಮಸ್ಕಾರ. ಈ ಇಂಡಿ ಪಂಪು ಮತ್ತು ಆ ನಂತರ ಈ ಸಿದ್ದಾವ ಮಠದಂತ ಆಟೋ ಸ್ಟ್ಯಾಂಡ್ನಾಗರು ಒಂದು ಒಳ್ಳೆ ಕೆಲಸ ಮಾಡ್ಯಾರ. ಇದೇ ತರ ಎಲ್ಲಾ ಸ್ಟ್ಯಾಂಡ್ನಾಗೂ ನಮ್ಮ ಶೇಖರಯ್ಯ ಹಿರೇಮಠ ಅವರ ಅಧ್ಯಕ್ಷತೆ ಒಳಗೆ ಎಲ್ಲಾ ಸ್ಟ್ಯಾಂಡ್ನಾಗೂ ನೀರಿಂದ ಒಂದು ಕುಡಿಯುವಂತ ವ್ಯವಸ್ಥೆ ಮಾಡಿದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಕೈತೆ ಅಂತೇಳಿ ನನ್ನ ಆಶೆ ವ್ಯಕ್ತಪಡಿಸಿ ಎಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ.
ಅದೇ ರೀತಿಯಾಗಿ ನಮ್ಮ ಈ ಸಿದ್ದಾರೂಢ ಮಠದ ಆವರಣದಲ್ಲಿ ಶಿವ ಮೆಡಿಕಲ್ನ ನಮ್ಮ ಅಣ್ಣವರಾದಂಥ ಅವರು ಕೂಡ ಆಗಮಿಸ್ತಾರ, ಅವ್ರಿಗೂ ಕೂಡ ಸ್ವಾಗತ. ನಮ್ಮ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದ ಅಧ್ಯಕ್ಷರಾದ ಶೇಖರಯ್ಯ ಮಠಪತಿ ಅವರು ಒಂದೆರಡು ಮಾತನ್ನು ಮಾತಾಡಬೇಕು. ಬೆಳಗ್ಗೆ.
ಶ್ರೀ ಸಿದ್ದಾರೂಢರ ಪಾದಕ್ಕೆ ವಂದಿಸುತ್ತಾ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ, ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲಕರ ಚಾಲಕರ ಸಂಘದಿಂದ ಇಲ್ಲಿ ಹಗಲು ರಾತ್ರಿ ಸುಮಾರು ನೂರಾರು ಮಂದಿ ಆಟೋ ರಿಕ್ಷಾ ಚಾಲಕರು, ಮಾಲಕರು, ನಮ್ಮ ಸದಸ್ಯರು ಇವತ್ತು ಈ ಆವರಣದಲ್ಲಿ ದುಡಿತಿದ್ದಾರೆ. ಇವತ್ತು ಬಹಳಷ್ಟು ಇವತ್ತು ಶ್ರೀ ಸಿದ್ದಾರೂಢ ಮಠದ ರಥೋತ್ಸವದಂದು ಉಚಿತ ಆಟೋ ರಿಕ್ಷಾಗಳನ್ನ ಭಕ್ತಾದಿಗಳಿಗೆ ಉಚಿತ ಆಟೋ ಸೇವೆ ಮಾಡ್ತಿದ್ದೀವಿ. ಮತ್ತು ಆಟೋ ರಿಕ್ಷಾ ಚಾಲಕರ ಸಂಘಟನೆಗಳಿಂದ ಇವತ್ತು ಭವ್ಯವಾದಂತ ಇವತ್ತು ಈ ನೀರಿನ ಅರಟಿಗೆ ಮನುಷ್ಯನಿಗೆ ಮೊಟ್ಟ ಮೊದಲ ಬಾರಿಗೆ ನೀರು ಬೇಕು. ಈ ನೀರಿನ ಅರಟಿಗೆಯನ್ನ ಸಾರ್ವಜನಿಕವಾಗಿ ಇದನ್ನೊಂದು ಕುಡಿಲಿಕ್ಕೆ ಒಂದು ಮಾಡಿದಾರ. ಈ ನೀರಿನ ಅರಟಿಗೆಯನ್ನ ಏನಿವತ್ತು ಶ್ರೀ ಸಿದ್ಧಾರೂಢ ಆವರಣದಲ್ಲಿ ಲಕ್ಷಾಂತರ ಜನ ಬಂದು ಹೋಗುವಂತ ಸ್ಥಳ, ಇಲ್ಲಿ ಇಪ್ಪತ್ನಾಲ್ಕು ತಾಸು ನೀರನ್ನ ಇಡುವಂತ ವ್ಯವಸ್ಥೆಯನ್ನ ಮಾಡಿದೀವಿ. ಇವತ್ತು ಇಡೀ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದಿಂದ, ಹುಬ್ಬಳ್ಳಿ ಆಟೋ ಮಾಲಕರ ಚಾಲಕರ ಸಂಘದಿಂದ ಈ ಸ್ಟ್ಯಾಂಡಿನ ಅಧ್ಯಕ್ಷಗಳು, ಪದಾಧಿಕಾರಿಗಳು ಬಹಳಷ್ಟು ವಿಶೇಷವಾಗಿ ಈ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದಾರ. ಈ ವ್ಯವಸ್ಥೆ ಮಹಾನಗರ ಪಾಲಿಕೆಯಿಂದ ಆಟೋ ರಿಕ್ಷಾ ನಿಲ್ದಾಣದಲ್ಲಿ ಪ್ರತಿಯೊಂದು ಆಟೋ ರಿಕ್ಷಾದಲ್ಲಿ ಈ ತರ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು. ಯಾಕಂದ್ರೆ ಮುಂದುವರುವಂತ ದಿನದಲ್ಲಿ ಬಹಳಷ್ಟು ಬಿಸಿಲ ತಾಪಮಾನನ ತಡಿಲಾರದಂತ ಒಂದು ದಿನಮಾನಗಳು ಬರ್ತವೆ. ಹಾಗಾಗಿ ಪ್ರತಿಯೊಂದು ಒಂದೂರ ಐವತ್ತೈದು ಆಟೋ ರಿಕ್ಷಾ ನಿಲ್ದಾಣಗಳಲ್ಲಿ ಮಹಾನಗರ ಪಾಲಿಕೆಯಿಂದ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಸ್ಬೇಕು. ಆಟೋ ರಿಕ್ಷಾ ಚಾಲಕರಿಗೆ ಕುಂದಿರುವಂತ ನೆರಳಿನ ವ್ಯವಸ್ಥೆ ಮಾಡಿಸ್ಬೇಕು. ಮಹಾನಗರ ಪಾಲಿಕೆ ಕೂಡಲೇ ಇದು ಮಾಡಬೇಕು. ಈಗಾಗಲೇ ನಮ್ಮ ಇಲ್ಲಿ ಶ್ರೀ ಸಿದ್ಧಾರೂಢ ಸ್ವಾಮಿ ಆಟೋ ರಿಕ್ಷಾ ನಿಲ್ದಾಣದಲ್ಲಿ ಅಧ್ಯಕ್ಷರು, ಪದಾಧಿಕಾರಿಗಳು ಸುಮಾರು ನೂರ ಸಾವಿರಾರು ಗಟ್ಟಲೆ ಖರ್ಚು ಮಾಡಿ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಅನುಕೂಲ ಮಾಡಿದಾರ. ಅವರಿಗೆ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದಿಂದ, ಹುಬ್ಬಳ್ಳಿ ಆಟೋ ಮಾಲಕರ ಸಂಘ ಅವರಿಗೆ ತುಂಬ ಅಭಿನಂದನೆ ಸಲ್ಲಿಸ್ತೇನೆ. ಮುಂದುವರುವಂತ ದಿನದಲ್ಲಿ ಭವ್ಯವಾದಂತ ಎಲ್ಲರಿಗೂ ಕೆಲಸ ಕಾರ್ಯ ಆಗ್ಬೇಕಂತ ವಿನಂತಿ ಮಾಡ್ತೀನಿ.